ಇವತ್ತು ನಮ್ಮೊಂದಿಗೆ ಇದ್ದಾರೆ ananya prasad ಅವರು, ಜಿ ಎಸ್ ಶಿವರುದ್ರಪ್ಪನವರ ಮೊಮ್ಮಗಳು. ವಿಶ್ವದ ಅತ್ಯಂತ ಕಠಿಣತಮ ಒಂದು ಪ್ರಯಾಣ ಆಗಿರುವಂಥ ಅಟ್ಲಾಂಟಿಕ್ ಓಷನ್ ಅನ್ನ ಐವತ್ತೆರಡು ದಿನಗಳ ಕಾಲ ಸತತವಾಗಿ ರೋಯಿಂಗ್ ಮಾಡೋದ್ರ ಮೂಲಕ ಅವರು ಆ ಒಂದು ಸಾಧನೆಯನ್ನು ಮಾಡಿದ್ದಾರೆ.
ಮನೇಲಿ ಕೂತ್ಕೊಂಡಿದ್ರೆ it's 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 a totally different experience. I can imagine it was quite difficult. But ಸಮುದ್ರದಲ್ಲಿದ್ರೆ it's uh, there are so many things you experience. There was so much wildlife.
ಬರೀ ರೋ ಮಾಡಿದ್ರೆ ಮಾತ್ರ ಮುಂದೆ ಹೋಗುತ್ತೆ,
Yes, correct.
ತುಂಬಾ ಕಷ್ಟ,
ಆದ್ರೆ ಗಾಳಿನೂ ಆ, ಸ್ವಲ್ಪ ಪುಷ್ ಮಾಡುತ್ತೆ, ಯಾ.
ಸ್ವಲ್ಪ ಪುಷ್ ಮಾಡುತ್ತೆ. ಶಿವರುದ್ರಪ್ಪನವರು ಕಡಲಿನ ಜೊತೆಗೆ ಒಂದಾಗುವ ಮಾತನ್ನ ಮಾತಾಡಿದ್ರು. ಕಡಲಿನ ನೀಲಿಯೊಳಗೆ ನಾನು ಕೂಡ ನೀಲಿ ಆಗಬಲ್ಲೆನೆ ಅನ್ನೋ ಮಾತನ್ನ ಅವ್ರು ಹೇಳಿದ್ರು ತಮ್ಮ ಕವನದಲ್ಲಿ. ಆದ್ರೆ ಇವತ್ತು ananya prasad ಅವರು, ಅವ್ರ ಮೊಮ್ಮಗಳು ಕಡಲಿನ ಜೊತೆಗೆ ಒಂದಾಗಿದ್ದಾರೆ, ಕಡಲಿನ ಕಡಲನ್ನ ಒಂಥರ ಗೆದ್ದಿದ್ದಾರೆ.
So I very much identified uh, with becoming at one with the, the ocean. So uh, in a, as a metaphor, not physically. The design of the boat mm-hmm. is designed so that uh, capsize ಆದ್ರೂನು ಮೇಲ್ ಬರುತ್ತೆ. Uh, ಒಂದು ಪಕ್ಷಿ ಇತ್ತು. So I had a bird follow me for uh, forty days. So uh, ಪ್ರತಿದಿನ ಬೋಟ್ ಹತ್ರ ಬಂದು ಬೋಟ್ ಸುತ್ತ ಫ್ಲೈ ಮಾಡಿ ಹೋಗೋದು.
Is it?